Panchamasali ಹೋರಾಟಕ್ಕೆ ಈಗ ಸಿಎಂ ಸಿದ್ದರಾಮಯ್ಯ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಯ ಮೃತ್ಯುಂಜಯ ಶ್ರೀ ವಿರುದ್ಧವೂ ಕೂಡ ಸಿಎಂ ಕಿಡಿಕಾರಿದ್ದಾರೆ. panchamasali ಹೋರಾಟಕ್ಕೆ ಸಿಎಂ ಆಕ್ರೋಶ ವ್ಯಕ್ತಪಡಿಸೋದಲ್ಲದೆ ಜಯ ಮೃತ್ಯುಂಜಯ ಶ್ರೀ ವಿರುದ್ಧವೂ ಕೂಡ ಕಿಡಿಕಾರಿದ್ದಾರೆ. ಮೀಸಲಾತಿಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿದ್ದೇನ್ ಹಾಗಾದ್ರೆ? ಬಿಜೆಪಿ ಸರ್ಕಾರ ಪಂಚಮಸಾಲಿಗಳಿಗೆ ಟೋಪಿ ಹಾಕಿದೆ, ಹೈಕೋರ್ಟ್ಗೆ ಅಫಿಡವಿಟ್ ಹಾಕಿದ್ಯಾರು ಅಂತಲೂ ಕೂಡ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ವಿಜಯಪುರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದಂತಹ ಪರಿ ಇದು. ಇದೇ ಸ್ವಾಮೀಜಿ ಆಗ ಹೋರಾಟ ಮಾಡಿಲ್ಲ ಯಾಕೆ ಅಂತಲೂ ಕೂಡ ಪ್ರಶ್ನೆ ಮಾಡ್ತಾರೆ. panchamasali ಹೋರಾಟದ ವೇಳೆ ಕಲ್ಲು ತೂರಾಟ ಆಗಿದೆ, ಹೋರಾಟ ಸಂವಿಧಾನ ಪರವಾಗಿರಬೇಕು ಅಂತ ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ.
ಆ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ನಮ್ಮದೇನು ತಕರಾರಿಲ್ಲ. ಆದ್ದರಿಂದ ಎಲ್ಲವೂ ಕೂಡ ಸಂವಿಧಾನದ ರೀತಿ ಇರಬೇಕಲ್ವಾ? ಹಿಂದಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ ಅವರಿಗೆ ಟೋಪಿ ಹಾಕ್ಬಿಟ್ಟದೆ. ಈಗ ಪ್ರತಿಭಟನೆ ಮಾಡ್ತೀವಿ ಅಂತ ಇದ್ದಾರಲ್ಲ, ಅಫಿಡವಿಟ್ ಹಾಕ್ದವ್ರು ಯಾರು ಕೋರ್ಟ್ ಮುಂದೆ, ಹೈಕೋರ್ಟ್ ಮುಂದೆ? ಹ್ಞೂ ಹೈ ಹೈಕೋರ್ಟ್ ಮುಂದೆ ಅಫಿಡವಿಟ್ ಹಾಕ್ದವ್ರು ಯಾರು ರೀ? ಹಾಂ, ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಅಫಿಡವಿಟ್ ಹಾಕಿದ್ದಾರೆ. ಯಾರು ಹಾಕಿದ್ರು? ಹಾಂ, ಯಾರೇ ಹಾಕಿದ್ರು? ಆಗ ಯಾರು ಸ್ವಾಮೀಜಿ ಇದ್ದವರು ಅಲ್ವಾ? ಸ್ವಾಮೀಜಿ ಯಾರು? ಬಿ ಜೆ ಪಿಯವರಲ್ಲ, ಇದೇ ಸ್ವಾಮೀಜಿಯವರಲ್ಲಿ ಇದ್ರಲ್ಲ.
ಇನ್ನು belagavi ಯಲ್ಲಿ panchamasali ಕಿಚ್ಚು ಇನ್ನೂ ಕೂಡ ಆರಿಲ್ಲ. ಈ ಸಂದರ್ಭದಲ್ಲಿ ಲಾಠಿ ಚಾರ್ಜ್ಗೂ ಕೂಡ ಸಿಎಂ ಸಿದ್ದರಾಮಯ್ಯನವರು ರಿಯಾಕ್ಟ್ ಮಾಡ್ತಾರೆ, ಅದನ್ನು ಸಮರ್ಥಿಸಿಕೊಂಡಿದ್ದಾರೆ. ಸುವರ್ಣಸೌಧಕ್ಕೆ ನುಗ್ಗೋಕೆ ಯತ್ನ ಮಾಡಿದ್ರು, ಸುವರ್ಣಸೌಧಕ್ಕೆ ಮಾತನಾಡೋಣ ಬನ್ನಿ ಅಂತಂದ್ರೂ ಕೂಡ ಅವ್ರು ಬರಲಿಲ್ಲ. ಕಲ್ಲು ತೂರಾಟ ಮಾಡಿದ್ರು, ಪೊಲೀಸರಿಗೆ ಗಾಯ ಆಗಿದೆ. ಆಗ ಏನ್ ಮಾಡಬೇಕು ನೀವೇ ಹೇಳಿ ಅಂತ ಸಿಎಂ ಸಿದ್ದರಾಮಯ್ಯ ಮರುಪ್ರಶ್ನೆ ಮಾಡ್ತಾರೆ. ನಮ್ಮ ಬಳಿ ಸಾಕ್ಷಿ ಹಾಗೂ ಫೋಟೋ ಎರಡು ಇದೆ, ತೋರಿಸ್ತೀನಿ, ಕಾನೂನು ಕೈಗೆ ತೆಗೆದುಕೊಂಡ್ರೆ ಸರ್ಕಾರ ಸುಮ್ಮನಿರಲ್ಲ ಅಂತ ಹೇಳಿದ್ದಾರೆ.
ಚೀಫ್ ಮಿನಿಸ್ಟರ್ ಬರಬೇಕು ಇಲ್ಲಿಗೆ ಅಂತಂದರು. ಈಗ ಚಳುವಳಿ ಮಾಡೋ ಗುಂಪುಗಳು ಮಾಡ್ತಾರೆ, ಚಳುವಳಿಗಳಲ್ಲಿ ಭಾಳ ಗುಂಪುಗಳು ಮಾಡ್ತಾರೆ, ಭಾಳ ಜನ ಮಾಡ್ತಾರೆ. ಎಲ್ಲ ಕರೆದಕ್ಕೆಲ್ಲ ಹೋಗೋಕ್ಕಾಗತ್ತಾ ಚೀಫ್ ಮಿನಿಸ್ಟ್ರು? ನಾನು ಸುವರ್ಣಸೌಧಕ್ಕೆ ಕರೆದೆ, ಬರ್ರಿ ಮಾತಾಡೋಣ ಅಂತ. ಯಾಕಂದರೆ ಎಲ್ಲ ಚಳುವಳಿಗಾರರ ಜೊತೆನೆಲ್ಲ ಮಾಡೋಕ್ಕಾಗಲ್ಲ. ಅವರು ಎಂಟತ್ತು ಸಾವಿರ ಜನ ಇದ್ದರು, ಮಾಡೋಕ್ಕಾಗಲ್ಲ ಅಂತ. ಆಗ ಏನು ಮಾಡಿದ್ರು, ಇವ್ರು ಕರೆದ್ರೂ ಬರಲ್ದೇನೆ ವಿಧಾನಸೌಧಕ್ಕೆ ಅಲ್ಲ ಸುವರ್ಣಸೌಧಕ್ಕೆ ನುಗ್ಗಕ್ಕೆ ಪ್ರಾರಂಭ ಮಾಡಿದ್ರು. ಕಲ್ಲು ಹೊಡೆದ್ರು ಪೊಲೀಸ್ನವ್ರ ಮೇಲೆ. ಏನು ಮಾಡ್ಬೇಕು ಹೇಳಿ ಆಗ? ಹಾಂ, ತಡಿಬೇಕಾ ಬೇಡವಾ? ಸುವರ್ಣಸೌಧಕ್ಕೆ ನುಗ್ಗಕ್ಕೆ ಬಿಡಬೇಕಾ?
ಯಾರು ಅವ್ರು ಹೇಳ್ತಾರ್ರಿ, ಅವ್ರು ಬೇಕಾದ್ರೆ ನಾನು ಫೋಟೋಗಳು ತೋರಿಸ್ತೀನಿ. ಅವ್ರು ಕಲ್ಲು ಹೊಡೆದಿರೋದು, ನುಗ್ಗೋದು, ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮೀಜಿ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.